ಸುಮ್ಮನಿರಪ್ಪ, ಸ್ಟಾರ್ಟ್ ಮಾಡೋಣ್ರಿ. ಸೊ ಅಂದ್ರ ಇವತ್ತು ಆಫೀಸಲ್ಲಿ ಅನೌನ್ಸ್ ಮಾಡಿದಾರೆ ಅಂದ್ರೆ ಚುನಾವಣೆ ಅಧಿಕಾರಿಗಳು ಏನ್ 16 ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅದ್ರಾಗ 9 ಅವಿರೋಧ ಆಯ್ಕೆ ಆದ್ವಿ. ಸೊ ನಾವು 13 ಜನ ಏನ್ ಪ್ಯಾನಲ್ ಮಾಡಿದ್ವಲ್ಲ ರೀ, 13 ಜನ 7 ಜನ ಕ್ಲಿಯರ್ ಕಟ್ ಅಂದ್ರೆ ಅವಿರೋಧ ಆಯ್ಕೆ ಆದ್ರ ಅವ್ರು. ಆಯ್ಕೆ ಆದ ನಂತರ ಇನ್ನಿಬ್ಬರದು ನಾನು ಹೇಳಿದ್ದೆ, ಯಾಕಂದ್ರ ರಾಜು ಕಾಗೆ ಕಾಗವಾಡ ಉಸ್ತುವಾರಿ ಸಚಿವರ ಆದೇಶ ಮೇರೆಗೆ ಅವ್ರಿಗೂ ಅನ್ಅಪೋಸ್ ಮಾಡಿದ್ವಿ. ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕ್ಕೇರಿ ಅವರ ಅನ್ಅಪೋಸ್. ಅಂದ್ರೆ 9 ಈಗ ಅವಿರೋಧ ಆಯ್ಕೆಯಾಗಿ ಇನ್ನು 7 ಸ್ಥಾನಕ್ಕೆ ಅಕ್ಟೋಬರ್ 19 ಚುನಾವಣೆ ನಡೀತಾ ಇದಾವ್ರಿ. ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಸಿದೀವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ ಗೆಲ್ಸಕ್ ಏನೇನ್ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು ನಾವು ಮಾಡ್ತೀವಿ. ಮತ್ತೆಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹೇಳಿದ್ದು, ನಾವು ಜೊಲ್ಲೆಯವರು ಎಲ್ಲರೂ ಕೂಡ ಏನು ಚುನಾವಣೆ ಮಾಡಾಕತ್ತೀವಿ, ನಾವು 12 ಸೀಟ್ ಗೆಲ್ತ ಹೇಳಿದ್ವಿ. ಆ ಇದಕ್ಕೆ ನಾವು ರೀಚ್ ಆಗಕ್ ಬಂದಿದ್ವಿ. ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರ ಆದಂಗ ಆಗ್ಬಿಟ್ಟು ನಮ್ ಬಹುಮತ ಆಯ್ತು. ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಕ್ ಆಗ್ತೈತಿ ಗೆದ್ಕೊಂಡು ಅಂದ್ರೆ ಆಡಳಿತ ಮಾಡಿ ಇನ್ನೂ ಗಟ್ಟಿ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮುಂದಿನ 5 ವರ್ಷ ನಮ್ ಗುರಿ ಅಂದ್ರ DCC bank ನಾವೆಲ್ಲರೂ ನೇತೃತ್ವದಲ್ಲಿ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕ್ ಚಲೋ ನಡೆಸಿ DCC bank ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಇವ್ರಿಗೆಲ್ಲ ಒಳ್ಳೇದಾಗಿ ಈ ದೃಷ್ಟಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ತೀವಿ. ಅದಕ್ಕೆ ನಮ್ಗೆ ಅವಿರೋಧ ಆಯ್ಕೆ ಮಾಡಕ್ ಸಹಕಾರ ಕೊಟ್ಟಂತ ಎಲ್ಲಾ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ತಮ್ಮ ಮಾಧ್ಯಮ ಮುಖ ಅನಂತ ಅನಂತ ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ತಾವೇನ್ ಕೇಳೋದು ಕೇಳಿ.
ಸರ್, ಈಗ ಪ್ರಕಾಶ್ ಹುಕ್ಕೇರಿ ಅವರು ನಮ್ದು ಯಾವ್ದು ಬಣ ಅಲ್ಲ ಅನ್ನುವಂಥದ್ದನ್ನ ಹೇಳಿರುವಂತದ್ದು. ಈಗ ಪ್ರಮಾಣ ಪತ್ರ ತಗೊಳಕ್ ಬಂದಿದ್ರು, ನಾವು ಯಾರ ಬಣನೂ ಅಲ್ಲ, ಸ್ವತಂತ್ರವಾಗಿ ನಿಂತಿದ್ವಿ, ಸ್ವತಂತ್ರವಾಗಿ ಗೆದ್ದು ಬಂದಿದ್ದೀವಿ, ಯಾರಿಗೂ ನಾವು ನಾಮಿನೇಷನ್ ಮಾಡಬೇಡ ಅಂತ ಯಾರಿಗೂ ಹೇಳಿಲ್ಲ ನಾವು.
ಈಗ ನಾವು ನಾಮಿನೇಷನ್ ಮಾಡಕ್ ಬಂದಿದ್ರಿ, ನಮಗೆ ಕೂಡಿ ಸಂಬಂಧ ಇಲ್ಲ ಅದು. ಉಸ್ತುವಾರಿ ಸಚಿವರು ಪ್ರಭಾಕರ್ ಕೋರೆ ಅವರು ಕೂಡಿ ಮಾಡಿದಾರೆ ಅದು. ಸೊ ಇವತ್ತು ನಾವು ಅದ ಸ್ಟ್ಯಾಂಡ್ ಇದೆ ನಮ್ಮದು. ನಾವ್ ಹೇಳ್ತಲ್ಲ ಈಗ ನಮ್ ಕ್ಲಿಯರ್ ಕಟ್ ನಮ್ಮ 13 ಗುಂಪೊಳಗೆ 7 ಜನ ಕ್ಲಿಯರ್ ಕಟ್ ನಮ್ದಾದಂತ ಪ್ಯಾನಲ್ ಇಂದ ಆಯ್ಕೆ ಆಗಿದ್ದಾರೆ. ರಾಜು ಕಾಗೆ ಅವರು ಯಾವ ತರ ವಿರೋಧ ಆಯ್ಕೆ ಆದ್ರು ಅನ್ನೋದು ತಮ್ಮ ಮಧ್ಯಾಹ್ನ ಹೇಳಿದೆ. ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ದಿತ್ತು ಅವರು, ಯಾಕಂದ್ರ ಅವರ ಉಸ್ತುವಾರಿ ಮಂತ್ರಿ ಅವರು ಕೋರೆ ಅವ್ರು ಕೂಡಿ ಅವ್ರಿಗೆ ಇಲೆಕ್ಷನ್ ನಿಲ್ಸಿದ್ರು. ನಾವ್ ಯಾರು ಅವ್ರಿಗೆ ಇಲೆಕ್ಷನ್ ನಿಲ್ಸಿರ್ಕಿಲ್ಲ. ನಾವ್ ಅದ್ರ ಬಗ್ಗೆ ನಮ್ ಗುಂಪು ಅಲ್ಲ ಅಂತ ನಾವು ಮೊನ್ನೆ ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ದು, ಇವತ್ತು ಹಂಗೆ ಹೇಳ್ತೀರಿ. 19 ನಂತರ ನೋಡೋಣ ಅದು.
ಅಶೋಕ್ ಪಟ್ಟಣ್ ಅವರು ರಾಮದುರ್ಗದಿಂದ ವಾಪಸ್ ತಗೊಂಡಿದ್ದಾರೆ. ಸೋತ್ರೆ ಮತ್ ನನಗೆ ಮಂತ್ರಿಗಿರಿ ಕೊಡಂಗಿಲ್ಲ, ಅಸಹ್ಯ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ವಾಪಸ್ ತಗೊಂಡಿದ್ದೀವಿ ಅನ್ನುವಂಥದ್ದು ಕೂಡ ಅವರೇ ಹೇಳ್ಕೊಂಡಿದ್ದಾರೆ.
ಅವರೇ ಹೇಳಿದ್ರಿ
ಮಂತ್ರಿ ಸ್ಥಾನ ಸಿಗುದೈತಿ, ಸೋತ್ರೆ ಮತ್ತೆ ಸಿಗಂಗಿಲ್ಲ ಅನ್ನೋ ಕಾರಣಕ್ಕಾಗಿ ವಾಪಸ್ ತಗೊಂಡಿಲ್ಲ ಅವ್ರು.
ಅಂದ್ರೆ ನನಗೆ ಗೊತ್ತಿಲ್ಲ ಅವ್ರ ಅಶೋಕ್ ಪಟ್ನಾಯಕ್ ನಾವು ಮಧ್ಯಾಹ್ನ ಇಲ್ಲಿ ಪ್ರೆಸ್ ಮಾಡಿದ್ನಾಗ ಅವ್ರು ಬಂದಿದ್ರ ಅಂತ ಹೇಳಿ. ಸೊ ಅವ್ರು ಯಾಕೆ ನಿಂತ ತಕೊಂಡ್ರೆ ನಮ್ಗೆ ಗೊತ್ತಿಲ್ರಿ. ನಮ್ದು ರಾಮದುರ್ಗ
ಅವ್ರು ಹಿಂದ್ ತಗೊಳ್ಳೋದ್ರಿಂದ ನಿಮ್ಗೆ ಎಷ್ಟರ ಮಟ್ಟಿಗೆ ಅದು ಪ್ಲಸ್ ಆಗುತ್ತೆ?
ಅಲ್ಲ, ನಮಗ್ ಶ್ರೀಕಾಂತ್ ಧವನ್ ಅವ್ರು ನಮ್ ಕ್ಯಾಂಡಿಡೇಟ್ ಅದಾರ್ರಿ. ನಾವು ನಾಳೆ ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ. ನಮ್ಮ ಅಭ್ಯರ್ಥಿನ ಗೆಲ್ಸೋಳ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸಪೋರ್ಟ್ ಯಾದವಾಡ ಅವರಿಗೆ ಕೂಡ ಹೇಳಿದ್ರು. ಮಾದೇವಪ್ಪ
ಗೊತ್ತಿಲ್ಲ ನಮಗೆ, ಯಾಕಂದ್ರೆ ಅವ್ರು ಯಾರು ಇಲ್ಲ, ನನಗೂ ಅವ್ರು ಯಾರು ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ.
ಸರ್, ಅವ್ರ ಬಗ್ಗೆ ಏನಾದ್ರು ಸಂಧಾನ ಮಾಡ್ಲಿಕ್ಕೆ ಏನಾದ್ರು?
ನಮ್ ಕ್ಯಾಂಡಿಡೇಟ್ ಡೌನ್ ಇದಾರ, ನಮ್ ವೋಟರ್ಸ್ ನಾವು ನಾಳೆ ಚುನಾವಣೆ ಮಾಡ್ತೀವಿ. ಸೀರಿಯಸ್ ಆಗಿ ನಮ್ ಕ್ಯಾಂಡಿಡೇಟ್ ಗೆಲ್ಸಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ನಿರ್ದೇಶಕರೇನು ಡೆಲಿಗೇಟ್ಸ್ ಇದಾರ, ಅವರೆಲ್ಲ ಟೂರಿಗೆ
ಅಲ್ಲ, ಕೆಲವೊಂದ್ ಜನ ಹೋಗ್ತಾರೆ ಈಗ, ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ. ಕೆಲವೊಂದ್ ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮ್ಯಾಗ ಪೊಲಿಟಿಕಲ್ ಪ್ರೆಷರ್ ಒತ್ತಡ ಎಲ್ಲ ಬರ್ತಾವು. ಅದಕ್ಕೆ ಕೆಲವೊಂದ್ ಜನ ಟೂರ್ ನಾಳೆ ಮಾಡ್ತಾರೆ. ಅದಕ್ಕೆ ಯಾಕಂದ್ರೆ 18ಕ್ಕೆ ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರ್ಗ್ ಹೋಗ್ತಾರ. ಒಟ್ ಎಲ್ಲಾರು ಆಸೆದ್ ಏನ್ ನಾವು ಬಹುಮತಕ್ಕೆ ರೀಚ್ ಆಗ್ಬೇಕಂತ ಆಗಿದ್ದೀವಿ. ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡ್ ಇನ್ನೂ ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಈಗ ಇನ್ನುಳಿದ 7 ಕ್ಷೇತ್ರಗಳಲ್ಲಿ ಎಷ್ಟು ಸೀಟ್ ಗೆಲ್ತೀರಿ ಸರ್?
ಜೊಲ್ಲೆ ಅವ್ರ ಗೆಲುವಿಗೆ ಏನ್ ಮಾಡ್ತೀರಾ?
ಅಲ್ಲ, ಈಗ ನೋಡ್ರಿ, ನಮ್ದು 7 ಸೀಟ್ ಕ್ಲಿಯರ್ ಮೆಜಾರಿಟಿ ಆಗೈತೆ ನಮ್ಗೆ. ಇನ್ನೂ ಹತ್ರ 5 ಸೀಟ್ ಗೆಲ್ಬೇಕಂತ ನಮ್ ಪ್ಲಾನ್ ಇದೆ. ಆ ಗೆಲ್ಲಕ್ ಏನ್ ಮಾಡ್ಬೇಕು ನಾವ್ ಮಾಡ್ತೀವಿ.
ಸರ್, ಜೊಲ್ಲೆ ಅವ್ರ ಗೆಲುವಿಗೆ ಯಾವ ರೀತಿ ನೀವು ಕಾರ್ಯಕ್ರಮ?
ಇವತ್ ನೋಡ್ರಿ, ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು, ನಾನು, ಗೋಕಾಕ್ MLA Ramesh Jarkiholi ಎಲ್ಲಾ ಡೆಲಿಗೇಟರ್ 75 ಜನ ಡೆಲಿಗೇಟರ್, 85 ಜನ ಡೆಲಿಗೇಟರ್ ITC hotel ಬಂದಾಗ ಅಷ್ಟು ಜನ ಕೂಡಿ ಭಾಷಣ ಮಾಡಿದ್ವಿ.
85, 85.
ಯಾಕಂದ್ರ ಉತ್ತಮ್ ಪಾಟೀಲ್ ಅವ್ರು ಏನ್ ಹೇಳ್ತಿದ್ರಿ, ಸತೀಶ್ ಜಾರಕಿಹೊಳಿ ನಂಗೆ ನಿಲ್ಲ ಅನ್ನತ್ತಿದ್ರಿ. ಇವತ್ ಸತೀಶ್ ಜಾರಕಿಹೊಳಿ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ರಿ, ಯಾಕಂದ್ರೆ ನಾವು ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಜೊತೆಗೆ ನಾವು ಅವ್ರಿಗೆ ಮಾಡ್ಬೇಕು, ನೀವು ಮಾಡ್ಬೇಕು ಡೈರೆಕ್ಷನ್ ಕೊಟ್ಟಿದ್ದಾರು. ಸೊ ನಿಪ್ಪಾಣಿ ಏನೂ ಸಮಸ್ಯೆ ಇಲ್ಲ, ನಮ್ ಸೀಟ್ ನಾವು ಗೆಲ್ಕೋತೀವಿ.
ಬಟ್ ಉತ್ತಮ್ ಪಾಟೀಲ್ ಅವ್ರು ಸತೀಶ್ ಜಾರಕಿಹೊಳಿ ಹೆಸರು ಹೇಳಿದ್ದಾರೆ ಅವ್ರು.
ಇವತ್ ಸತೀಶ್ ಜಾರಕಿಹೊಳಿ ಅವ್ರ ಸ್ವಂತ ITC hotel clear ಮಾಡಿದಾರೆ. ಮೋಸ್ಟ್ಲಿ ವಿಡಿಯೋ ಕ್ಲಿಪ್ ಸಿಗ್ಬೋದು ನಿಮಗೆ. ಅವ್ರ ನಾವು ಯಾವ ಕಾರಣಕ್ಕೂ ಅವ್ರು ನಿಲ್ಬೇಡ ಅಂತ ಹೇಳಿದ್ರು, ಅವ್ರು ನಿಂತಾರು. ನಮ್ ಏನ್ ಸಪೋರ್ಟ್ ಐತಿ ನಮ್ದು ಇಡೀ ಫ್ಯಾಮಿಲಿದು ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ನಿಂತ ಅವ್ರು ಗೆಲ್ಸುವಂತ ಪ್ರಯತ್ನ ಮಾಡ್ತೀವಿ. ಅವ್ರು 100ಕ್ಕೆ 100 ಗೆಲ್ಲುತ್ತಾರೆ.
ಸರ್, ಈಗ 7 ಉಳಿತಾವ ಸರ್, ಈಗ 7 ಉಳಿತಾವ. 7ರಲ್ಲಿ ಹುಕ್ಕೇರಿಯಾಗ ನಿಮ್ ಸ್ಟ್ರಾಟಜಿ ಹೆಂಗಿರುತ್ತೆ?
ಅಲ್ಲ, ಹುಕ್ಕೇರಿದು ನಾವು ಸೀರಿಯಸ್ ರಾಜೇಂದ್ರ ಪಾಟೀಲ್ ನಮ್ ಕ್ಯಾಂಡಿಡೇಟ್ ನಿಲ್ಸಿದ್ವಿ ರೀ. ಬಹಳ ಸೀರಿಯಸ್ ಆಗಿ ಇಲೆಕ್ಷನ್ ಮಾಡ್ತಾ ಇದೀವಿ. ನಾವು ಗೆಲ್ಬೇಕಂತ ಎಲ್ಲಾ ಪ್ರಯತ್ನ ಮಾಡ್ತೀವಿ. ಫೈನಲ್ ಡಿಸಿಷನ್ ಮತದಾರ ಏನ್ ನಿರ್ಣಯ ಕೊಡ್ತಾರ, ಆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ತೀವಿ.
ರಾಯಬಾಗದಲ್ಲಿ ಯಾವ ರೀತಿ ಇದೆ ಸರ್?
ರಾಯಬಾಗದಲ್ಲಿ ನಮ್ಮ ಅಪ್ಪಸಾಹೇಬ್ ಕುರುಗೋಡಿ ಅಧ್ಯಕ್ಷರು ಚುನಾವಣೆ ಮಾಡ್ತಾ ಇದಾರೆ. ಆ ಕಡೆಯಿಂದ ಒಬ್ಬರು ನಿಂತಾರು. ಅಲ್ಲಿ ಅಂದ್ರೆ ನಮ್ದು ಏನೂ ಸಮಸ್ಯೆ ಇಲ್ಲ, ಅದನ್ನು ಸೀಟ್ ನಾವು ಗೆಲ್ಕೋತೀವಿ.
14, 15 ಸರ್, 14, 15.
ಅಥಣಿ ಬಗ್ಗೆ ಏನು?
ಇದೆ ರೀ, ಇದೆ.
ಅಥಣಿ
ಹೆಂಗ್ ಸರ್, ಬಹಳ ಬಹಳ ಇದು ರೋಚಕ.
ಅಲ್ಲ, ಇಲ್ಲಿ ಚುನಾವಣೆ ಒಂದೊಂದ್ಸಲ DCC bank ಒಂದ್ ಓಟಲ್ಲಿ ಗೆದ್ದದ್ ಉದಾಹರಣೆ ಬಹಳ ಅದಾವ್ರಿ. ಅದೇನ್ ಒಂದ್ ಓಟ ಐತೆ ಅಂದ್ರೆ ಏನ್ ಹಂಗ್ ತಿಳ್ಕೊಳಂಗಿಲ್ಲ. ನಾವೆಲ್ಲ ವಿಕ್ರಮ್ ಇನಾಮದಾರ್ ಗೆಲ್ಸಾಕ ಏನ್ ಪ್ರಾಮಾಣಿಕ ಪ್ರಯತ್ನ ಎಲ್ಲಾ ಮಾಡ್ತೀವಿ, ಸಕ್ಸಸ್ ಆಗ್ತಂತ ನಮಗ್ ವಿಶ್ವಾಸ ಇದೆ.
ಅಂದ್ರ ಎರಡೂ ಸೀಟ್ ನಿಮ್ಮ ಬಣಕ್ಕೆ ಸೇರಿದ್ದು ಹೆಂಗ್ ಸರ್?
ವಿಕ್ರಮ್ ಇನಾಮದಾರ್ ಅಷ್ಟನ್ನ ಹೇಳವ್ರಿ, ಉಳ್ದಿದ್ ನನಗ್ ಸಂಬಂಧ ಇಲ್ಲ.
ಸರ್, ಈಗ ಅಥಣಿ ಒಳಗೆ ನಿಮ್ಮ ನಿಲುವೇನು ಅನ್ನುವಂಥದ್ದು ಪ್ರಶ್ನೆ ಬರ್ತದೆ.
ಅಲ್ಲ, ನೀವು ಮೊದಲು ಹೇಳಿನಾರಿ, ಅಥಣಿ ಕಾಗವಾಡ ನಾವು ಚಿಕ್ಕೋಡಿ ನಮಗ ಅಂದ್ರೆ ಸಂಬಂಧ ಇಲ್ಲ. ಆದ್ರೆ ಇವತ್ತು ಉಸ್ತುವಾರಿ ಸಚಿವರ ನಮಗೆ ಡೈರೆಕ್ಷನ್ ಕೊಟ್ರು, ನೀವು ಶ್ರೀಮಂತ್ ಪಾಟೀಲ್ ಅವ್ರಿಗೆ ಶ್ರೀನಿವಾಸ ಕನ್ವಿನ್ಸ್ ಮಾಡಿ ತಗಿಸಿ ರಾಜು ಕಾಗೆಗೆ ನೀವು ಅವಿರೋಧ ಮಾಡ್ಬೇಕಂದ್ರೆ ನಾವು ಶ್ರೀಮಂತ್ ಪಾಟೀಲ್ ಅಥವಾ ಶ್ರೀನಿವಾಸನ ಕನ್ವಿನ್ಸ್ ಮಾಡಿ ಹಿಂದ್ ತಕ್ಕೋರಿ, ಮುಂದೆ 5 ವರ್ಷದ ನಿಮಗೆ ಅವಕಾಶ ಪ್ರಕಾರ ಮಾಡೋಣ ಅಂತ ಹೇಳಿ ಅವ್ರೇನ್ ಡೈರೆಕ್ಷನ್ ಕೊಟ್ರು ಆ ಡೈರೆಕ್ಷನ್ ಪ್ರಕಾರ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ವು. ಅದು ಕ್ಯಾಂಡಿಡೇಟ್ ನಮ್ದೆಲ್ಲ ಉಸ್ತುವಾರಿ ಸಚಿವರು ಕ್ಯಾಂಡಿಡೇಟ್.
ಬಟ್ ಕಾಗೆ ಅವ್ರು ನಿಮ್ ಜೊತೆ ಗುರುತಿಸ್ಕೊಂಡಾರ ಸರ್, ಇವತ್ತು ಗುರುತಿಸ್ಕೊಂಡ್ರೆ ನಿಮ್ ಜೊತೆ ಫೋಟೋನು ಕೂಡ ಗುರುತಿಸ್ಕೊಂಡ್ರು ಹಾಗೆ ಅವ್ರು. ಅದಕ್ಕೆ ನಿಮ್ಮ ಬಣದಲ್ಲಿ
ಈಗ ಒಟ್ಟ ಸಾವಿರಕ್ಕೊಂದೇ ಮಾತ್ರ ನಮ್ ಬಹುಮತ ಆಗೈತ್ರಿ. ನಾವ್ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೋತು ಫೈನಲ್.
ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಯಾವಾಗ ಮಾಡ್ತಾರೆ?
ಅಲ್ರಿ, 19 ಆದ ನಂತರ, ಅಲ್ಲಲ್ಲ, 19 ಆದ ನಂತರ ರೀ, ಅಕ್ಟೋಬರ್ 19 ಆದ ನಂತರ 15 ದಿವಸ ಒಳಗ್ ಮಾಡ್ಬೇಕಂತ ಅದಕ್ಕೊಂದು ಕಾನೂನು ಇದೆ ರೀ.
ಯಾವಾಗ ಘೋಷಣೆ ಮಾಡ್ಯಾರ?
ದೀಪಾವಳಿ ಮುಗಿದ ನಂತರ ನೋಟಿಸ್ ಕೊಟ್ಟು ಅಥವಾ ಈ ಮಂತ್ ಎಂಡ್ ಅಥವಾ ನವೆಂಬರ್ ಫಸ್ಟ್ ವೀಕ್ ಒಳಗ್ ಮಾಡ್ತೀವಿ. ಅದಕ್ಕೆ ತಮ್ಮ ಮುಖಾಂತರ ನಮ್ಮೆಲ್ಲ ನಮ್ಮ ಅಭಿಮಾನಿಗಳಿಗೂ ಹೇಳ್ತೀನಿ, ನಮಗ್ ಬೇಕಾದವ್ರಿಗೆ ಹೇಳ್ತೀವಿ, ಬೇಡದವ್ರಿಗೆ ಹೇಳ್ತೀವಿ, ಬಹುಮತ ಆಗಿದೆ, ಎಲ್ಲಾರು ನಮ್ ಕ್ಯಾಂಡಿಡೇಟ್ ವೋಟ್ ಹಾಕ್ರೆ ವಿನಂತಿ ಮಾಡ್ಕೊತಾರೆ.
ಸರ್, ಕಡೆಯದಾಗಿ ಮತ್ತೆ ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಬೇರೆ ಹೊರಗಡೆ ಚರ್ಚೆ ನಡೆದಿರುವಂತದ್ದು ಏನಂದ್ರೆ, ಈಗ ಲಿಂಗಾಯತರ ಹೆಸರನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ. ಕಡೆಗಳಿಗೆ ಇಲ್ಲಿ ಒಪ್ಲಿಲ್ಲ ಅಂತೇಳಿ ಅಮರ್ನಾಥ್ ಜಾರಕಿಹೊಳಿ ಅವ್ರನ್ನ ಅಧ್ಯಕ್ಷ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ಚರ್ಚೆ ನಡೀತಾ ಇದೆ.
ಅದನ್ನು ಕ್ಲಿಯರ್ ಮಾಡಿಬಿಡ್ತೇನ್ರಿ. ನಾ ಮೊನ್ನೆ ಹೇಳಿದೆ ನಿಮಗ್ರಿ, ಈಗೆಲ್ಲ ಇಷ್ಟು ಮೀಡಿಯಾ ಇದ್ರಿ, ಇಷ್ಟು ಜನ ಅದಾರು, ಸುಳ್ಳು ಹೇಳಕ್ ಆಗೋದಿಲ್ಲ. ನೋಡಿ, ನಾವ್ ಹೇಗೆ ರಾಹುಲ್ ಜಾರಕಿಹೊಳಿ ಇರ್ಬೋದು, ಅಮರ್ನಾಥ್ ಜಾರಕಿಹೊಳಿ ಬಂದರ ಇನ್ನೂ ಇದೆ, ಯಾವ ಕಾರಣಕ್ಕೂ ಆ ತರ ಮಾಡಕ್ ಹೋಗುದಿಲ್ಲ. ನಮಗ್ ಲಾಂಗ್ ರನ್ ರಾಜಕಾರಣ ಮಾಡ್ಬೇಕೈತಿ. ಬರೀ DCC bank ಒಂದೇ ನಮ್ ಏಮ್ ಅಲ್ಲ, ಇನ್ನೂ ಬಹಳ ರಾಜಕಾರಣ ಮಾಡ್ಬೇಕೈತಿ. ನಾವು ಲಿಂಗಾಯತ ಸಮಾಜದ ಅಂದ್ರೆ ಲಿಂಗಾಯತ ಸಮಾಜದವ್ರಿಗೆ ಅಧ್ಯಕ್ಷ ಮಾಡ್ತೀವಿ 100ಕ್ಕೆ 100. ಇದ್ರಾಗ ಏನೂ ಸಮಸ್ಯೆ ಇಲ್ಲ. ನಮ್ ವಿರೋಧಿಗಳು ಕೆಡ್ಸಕ್ ಎಲ್ಲ ಅಪಪ್ರಚಾರ ಮಾಡ್ತಾರ್ರಿ, ಏನೂ ಮಾಡಕ್ ಆಗೋದಿಲ್ಲ. ಈಗ ಉದಾಹರಣೆ, ಹಾಲು ಮತ ಸಮಾಜದ ಸೀಟ್ ಒಂದಿತ್ತು, ಅದನ್ನ ಕಳೆದ್ರ ಯಾರ್ರಿ? ಹಿಂದಿನ ಅಧ್ಯಕ್ಷರು ಕಳೆದ್ರ, ನಾವ್ ಕಳೆದಿಲ್ಲ. ಇಡೀ ಕುರುಬರ ಸಮಾಜ ಒಂದ್ ಸೀಟ್ ಖಾಯಂ ಇರ್ತಿತ್ತು ಇಲ್ಲ ಅಂದ್ರೆ ಡಿಸಿ ಅದನ್ನೆಲ್ಲ ರದ್ದು ಮಾಡಿ ಕಳೆದ ಕೇಸಿ ಈಗ ಸೀಟ್ ಕೊಟ್ಟಿರ್ತಾರೆ. ಆದ್ರೂ ನಾವು ಹಾಲು ಮತ ಸಮಾಜಕ್ಕೆ ಪ್ರಾಮಿಸ್ ಮಾಡಿದ್ವಿ, ಮುಂದಿನ ಬೋರ್ಡ್ ಒಳಗೆ ನಿಮ್ಮ ಒಬ್ಬರು ನಿಮ್ಮ ಸಮಾಜ ಪ್ರತಿನಿಧಿ ಇರ್ತಾರೋ, ನಾವ್ ಯಾವ್ದೋ ರೂಪ ತತ್ವ ಅಂದ್ರೆ ನಾವ್ ಎಲ್ಲಾನು ಕರ್ಕೊಂಡ್ ಹೊಂಟಿದ್ವಿ. 100ಕ್ಕೆ 100 ನಾವ್ ಲಿಂಗಾಯತ ಸಮಾಜ ಅಧ್ಯಕ್ಷ ಬೇರೆ ಯಾರೋ ಮಾಡಿದ್ರ ನಮ್ಮ ವೈರಿಗಳು ಇನ್ನೂ ಹತ್ತ ಏನ್ ಹೆಸರು ಕೆಡಿಸೋ ನಾವ್ ತಲೆ ಕೆಡಿಸೋದು. ಧನ್ಯವಾದ ಎಲ್ಲಾರ್ಗು. ಏ, ಕೈ ಮಾಡ್ರಿ ಎಲ್ಲ ಡೈರೆಕ್ಟ್ ಮಾಡ. ಏ
ಅರವಾನ್ ಕ್ಷೇತ್ರ ರಾಜ ಹುಲಿಗೆ, ಅರವಾನ್ ಕ್ಷೇತ್ರ ರಾಜ ಹುಲಿಗೆ.
ಏ ಏ ಸಾಕ್ ಸಾಕ್. ಧನ್ಯವಾದ.
ಜೈ.